Welcome to Plantation Info. ಇವತ್ತು ನಾನು ಅಡಿಕೆಯಲ್ಲಿ ಇಂಗಾರ ಒಣಗುವುದು ಮತ್ತು ಹರಳು ಉದುರುವುದು ಈ ಕಾಯಿಲೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಕಾಯಿಲೆಯನ್ನು ಇಂಗ್ಲೀಷ್ನಲ್ಲಿ inflorescence die back ಮತ್ತು ಬಟನ್ ಶೆಡ್ಡಿಂಗ್ ಅಂತ ಕೂಡ ಹೇಳುತ್ತಾರೆ. ಈ ಕಾಯಿಲೆಯು ಡಿಸೆಂಬರ್ ತಿಂಗಳಿಂದ ಮಾರ್ಚ್ ತಿಂಗಳವರೆಗೆ ಕಾಣಸಿಗುತ್ತದೆ. ಈ ಕಾಯಿಲೆಯ ನಿಯಂತ್ರಣಕ್ಕೆ ನೀವು ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡಬೇಕು. ಈ ಕಾಯಿಲೆಯು ಪ್ರಾರಂಭದ ಹಂತದಲ್ಲಿ ಕಾರ್ಬೆಂಡೈಸಿಮ್ ಮತ್ತು ಮ್ಯಾಂಕೋಜೆಬ್ ಅನ್ನು ಒಂದು ಲೀಟರ್ ನೀರಿಗೆ ಎರಡು ಪಾಯಿಂಟ್ ಐದು ಗ್ರಾಂ, ಅದರ ಜೊತೆಗೆ ಝೀರೋ ಪಾಯಿಂಟ್ ಐದು ಎಮ್ ಎಲ್ ಯಾವುದಾದರೂ ಸ್ಪ್ರೆಡ್ಡರನ್ನು ಮಿಶ್ರಣ ಮಾಡಿ ಸ್ಪ್ರೇ ಮಾಡಬಹುದು. ಸ್ವಲ್ಪ ಜಾಸ್ತಿಯಾಗಿದ್ದರೆ ನೀವು ನೇಟಿವೋ ಝೀರೋ ಪಾಯಿಂಟ್ ಐದು ಗ್ರಾಂ ನೇಟಿವೋ ಇದರ ಜೊತೆಗೆ ಝೀರೋ ಪಾಯಿಂಟ್ ಐದು ಎಮ್ ಎಲ್ ಸ್ಪ್ರೆಡ್ಡರನ್ನು ಮಿಶ್ರಣ ಮಾಡಿ ಸ್ಪ್ರೇ ಮಾಡಬೇಕು. ಈ ಕಾಯಿಲೆಯನ್ನು ನೋಟಿಸ್ ಮಾಡಿದ ತಕ್ಷಣ ಸ್ಪ್ರೇ ಮಾಡಿದರೆ ಈ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡಬಹುದು. ನೀವು ಕೂಡ ಸರಿಯಾದ ಸಮಯದಲ್ಲಿ ಸ್ಪ್ರೇಯನ್ನು ಮಾಡಿ ಈ ಕಾಯಿಲೆಯಿಂದ ನಿಮ್ಮ ಅಡಿಕೆ ಗಿಡವನ್ನು ಮುಕ್ತವಾಗಿಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.